ಮರಳುಕುಂಟೆ ಸುರೇಶ್ ಅಣ್ಣವ್ರು, ಎಸ್ ಪಿ ಗ್ರೂಪ್ ಮಾಲೀಕರು, ಅವರು ಕೂಡ ಭಾಳ ಒತ್ತು ಕೊಟ್ಟು ಆ ಭಾಗದಲ್ಲಿ, ಮರಳುಕುಂಟೆ ಭಾಗದಲ್ಲಿ, ಗೋಪಾಲ್ಪುರ ಎಲ್ಲ ಭಾಗದಲ್ಲಿ ಅವ್ರಿಗೆ ಮತದಾರರಿಗೆ ಒಲ ಓಲೈಕೆ ಮಾಡಿ ಮತವನ್ನು ಹಾಕ್ಸಿರ್ತಾರೆ. ಹಾಗೂ ಅದೇ ರೀತಿ ಮುನ್ರಾಮಣ್ಣವ್ರಾಗಿರ್ಬೋದು, ಅದೇ ರೀತಿ ರಮೇಶ್ ಅಣ್ಣವ್ರಾಗಿರ್ಬೋದು, ಎಚ್ ಎಮ್ ಆರ್ ರಮೇಶ್ ಅಣ್ಣ ಅಂತೇಳಿ, ಅದೇ ರೀತಿ ಹಿರೇಗೌಡರು ಭಾಳ ಒತ್ತು ಕೊಟ್ಟು ಅವರೆಲ್ಲ ಯುವ ಯುವ ಇದ್ರ ಇರೋದ್ರಿಂದ ಎಲ್ಲರನ್ನೂ ಯಾವ ರೀತಿ ಮತದಾರರನ್ನ ಯಾವ ರೀತಿ ಸೆಳೀಬೇಕು, ಯಾವ ರೀತಿ ಅವ್ರಿಗೆ ಅಭಿವೃದ್ಧಿ ಪಥದಲ್ಲಿ ಅವ್ರಿಗೆ ಯಾವ ರೀತಿ ಮನವೊಲಿಸಿ ಮತಗಳನ್ನ ಹಾಕ್ಸ್ಕೊಬೇಕು ಅನ್ನೋದೆಲ್ಲ ಪ್ರಯತ್ನಪಟ್ಟು ಮಾಡಿರ್ತಾರೆ. ಗೋಪಾಲ್ಪುರದಿಂದ ನಮಗೆ ಸತೀಶ್ ಅಣ್ಣವರು, ಅದೇ ರೀತಿ ನಮ್ಮ ಅವಿನಾಶ್ ಅಣ್ಣವರು, ಅದೇ ರೀತಿ ಮಾಜಿ ಅಧ್ಯಕ್ಷರಾಗಿರಂಥ ಸುಮಿ ಸುಮಿತ್ರಾ ಮಂಜುನಾಥ್ ಅವರು, ಅದೇ ರೀತಿ ನಮ್ಮ ನಾಗೇಶ್ ಅಣ್ಣವರು, ಅದೇ ರೀತಿ ಮುನ್ರಾಜ್ ಅವರು, ಹಾಲ್ ಡೈರಿ ಅಧ್ಯಕ್ಷರಾಗಿರೋಂಥ ಮುನ್ರಾಜ್ ಅಣ್ಣವರು, ಎಲ್ಲರೂ ಕೂಡ ಭಾಳ ಸಹ ಒತ್ತು ಕೊಟ್ಟು ಎಲ್ಲರೂ ಒಗ್ಗಟ್ಟಿನಿಂದ ಒಂದು ಅಭ್ಯರ್ಥಿನ ಗೆಲ್ಲಿಸಿರ್ತಾರೆ. ಅದೇ ರೀತಿ ನಮ್ಮ ದಾಸನಾಯಕನಹಳ್ಳಿಯಿಂದ ಗೋಪಾಲ್ ಗಜಲ ಗಜಲಕ್ಷ್ಮಿ ಗೋಪಾಲ್ ಅಂತೇಳಿ ಮಾಜಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾಗಿದ್ದಂಥವ್ರು, ಅದೇ ರೀತಿ ನಮ್ಮ ಚಿದಾನಂದ್ ಅವರಾಗಿರ್ಬೋದು, ನಮ್ಮ ಜಗದೀಶ್ ಅಣ್ಣವರಾಗಿರ್ಬೋದು ದಾಸನಾಯಕನಹಳ್ಳಿಯಿಂದ ಎಲ್ಲರೂ ಕೂಡ ಸಹಕಾರ ಕೊಟ್ಟು ಇವತ್ತಿನ ದಿನ ಮಾಡಿರ್ತಾರೆ. ಚಕ್ನಹಳ್ಳಿಯಲ್ಲಿ ನಮ್ಮ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ, ಸೊಸೈಟಿ ಅಧ್ಯಕ್ಷ ಆಗಿರ್ತಕ್ಕಂಥ ಮುನ್ರಾಜ್ ಅಣ್ಣವರು ಮಾಜಿ ಸದಸ್ಯರಾಗಿದ್ದರು ಚಕ್ನಹಳ್ಳಿಗವರು. ಅವರು ಈಗ ಹಾಲಿ ಸ ನಿರ್ದೇಶಕರಾಗಿದ್ದಾರೆ ಭೂನ್ಯಾಯ ಸ ಸದಸ್ಯ ಮಂಡಳಿಗೆ, ಸಾರಿ, ಕೃಷಿ ಪತ್ತು ಇದು ಸಂಘ ಸಹಕಾರ ಸಂಘಕ್ಕೆ ಈಗ ಹಾಲಿ ಅವರು ಕೂಡ ಚುನಾವಣೆ ಚುನಾಯಿತ ಪ್ರತಿನಿಧಿ ಆಗಿರ್ತಾರೆ. ಅವರು ಕೂಡ ಅವರ ಒತ್ತು ತುಂಬಾ ಇತ್ತು. ಅವರು ಎಲ್ಲ ಸಜೆಷನ್ಸು ಎಲ್ಲರಿಗೂ ಯಾವ ರೀತಿ ಯಾವ ದಾರಿಯಲ್ಲಿ ಹೋದರೆ ಗೆಲುವು ಕಾಣ್ಬೋದು ಅನ್ನೋದು ಅವರು ಕೂಡ ಭಾಳ ಒತ್ತು ಕೊಟ್ಟು ಕೆಲಸ ಮಾಡಿದ್ರು. ಮೋಹನ್ ಅವರು ಅವರು ಕೂಡ ಅವರ ಭಾಗ್ಯಮ್ಮ ಅಂತೇಳಿ ಅವರು ಸ್ಪರ್ಧಿಸಿದರು ಚಕ್ನಹಳ್ಳಿಯಿಂದ. ಅವರು ಕೂಡ ಭಾಳ ಕೆಲಸ ಮಾಡಿ ಎಲ್ಲರೂ ಸಹ ನಿರ್ದೇಶಕರು ಹನ್ನೊಂದು ಜನ ಏನು ನಿಂತಿದ್ದರು, ಹನ್ನೊಂದಕ್ಕೆ ಹನ್ನೊಂದು ಜನನೂ ಭಾಳ ಮತಗಳನ್ನ ಪಡೆದು ಗೆದ್ದಿರ್ತಾರೆ. ಅದೇ ರೀತಿ ಮಾರಸಂದ್ರದಿಂದ ನಮ್ಮ ನರಸಿಂಹಮೂರ್ತಿ ಅಣ್ಣ ಆಗಿರ್ಬೋದು, ವೆಂಕಟೇಶ್ ಅಣ್ಣ ಆಗಿರ್ಬೋದು, ಬತ್ಯಪ್ಪಣ್ಣು, ಅದೇ ರೀತಿ ನಮ್ಮ ಮುನಿಯಪ್ಪು ಮುನಿಯಪ್ಪ ಅಂತೇಳಿ ಅವರು, ಮತ್ತು ಪ್ರಕಾಶು, ಗೋವಿಂದಣ್ಣವರು, ಮತ್ತು ಎಲ್ಲ ನಮ್ಮ ವೆಂಕಟೇಶ್ ಅವರಾಗಿರ್ಬೋದು, ಎಲ್ಲರೂ ಕೂಡ ಮಾರಸಂದ್ರದಲ್ಲೂ ಭಾಳ ಶ್ರಮಪಟ್ಟು ನಮಗೆ ಕೆಲಸ ಮಾಡಿದ್ರು. ಚಾಗ್ಲೇಟಿ ಗ್ರಾಮದಲ್ಲಿ ನಮ್ಮ ಚಿಕ್ಕಪ್ಪಯ್ಯವರು, ಅವರು ನಿರ್ದೇಶಕರಾಗಿದ್ದಾರೆ. ಸಾಲಗಾರರಲ್ಲದ ಕ್ಷೇತ್ರದಲ್ಲಿ ನಿಂತು ಭರ್ಜರಿ ಗೆಲುವು ಸಾಧಿಸ ಮೊದಲನೇ ಗೆಲುವು ಅವ್ರದ್ದು. ಅವರು ಕೂಡ ಎಲ್ಲ ಕಡೆ ಓಡಾಡಿ ಭಾಳ ಶ್ರಮಪಟ್ಟು ಗೆದ್ದಿರ್ತಾರೆ. ಅವರು ಊರಲ್ಲಿ ಶಂಕರಣ್ಣವರಾಗಿರ್ಬೋದು, ಮತ್ತು ಕುಮಾರ್ ಆಗಿರ್ಬೋದು, ರವಿ ಅವರಾಗಿರ್ಬೋದು, ಮತ್ತು.
ಇವರು ಮುನ್ರಾಜ್ ಅವರಾಗಿರ್ಬೋದು, ಪ್ರತಿಯೊಬ್ಬರು ಎಲ್ಲರೂ ಸಾಥ್ ಕೊಟ್ಟು ಅವ್ರಿಗೆ, ಲೇಡೀಸು ಅವರೆಲ್ಲ ಸಾಥ್ ಕೊಟ್ಟರು ಅವ್ರಿಗೆ. ಶ್ರೀದೇವಿ ಅವರಾಗಿರ್ಬೋದು, ಮತ್ತು ಉಮಕ್ಕ ಅವರಾಗಿರ್ಬೋದು, ಎಲ್ಲರೂ ಪ್ರತಿಯೊಬ್ಬರು ಸಾಥ್ ಕೊಟ್ಟು ಅವ್ರನ್ನ ಗೆಲ್ಲಿಸಿರ್ತಾರೆ. ಈ ಒಂದು ಎಲ್ಲರೂ ಶ್ರಮ ಬ ಈಗ ಗೆದ್ದಿರೋದ್ರಿಂದ ಭಾಳ ಜವಾಬ್ದಾರಿ ನಿರ್ದೇಶಕರ ಮೇಲೆ, ಅಧ್ಯಕ್ಷರ ಮೇಲೆ ಇರುತ್ತೆ. ಆದ್ದರಿಂದ ನಾವು ಅವರು ಶ್ರಮಪಟ್ಟು ಅವ್ರು ಗೆಲ್ಲಿಸಿರತಕ್ಕಂಥದ್ದನ್ನ ನಾವು ಅವ್ರಿಗೆ ಚ್ಯುತಿ ತರದೆ ಯಾವ ರೀತಿ ಕೆಲಸ ಮಾಡಿ ಪನ್ ನಮ್ಮ ಸೊಸೈಟಿನ ಯಾವ ರೀತಿ ಅಭಿವೃದ್ಧಿ ಮಾಡಬೇಕು ಅನ್ನೋದನ್ನು ನಾವು ಆಲೋಚನೆ ಮಾಡಿ ಅಭಿವೃದ್ಧಿ ಪಡಿಸೋಂತಕ್ಕದ್ದು ನಮ್ಮ ಧ್ಯೇಯ ಆಗಿರಬೇಕು. ನಮ್ಮ ಕೆಲಸಗಳು, ಒತ್ತಡಗಳು ಏನೇ ಇದ್ರೂ ಒಂದು ಒಂದಿಷ್ಟು ಸಮಯ ಅಂತ ನಾವು ಸೊಸೈಟಿಗೆ ಕೊಟ್ಟು ಸೊಸೈಟಿಯಲ್ಲಿ ಏನೇನು ಕೆಲಸಗಳಾಗಬೇಕು ಅನ್ನೋದು ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟು ನಾವು ಕೆಲಸ ಮಾಡ್ಬೋದು. ಕೆಲಸ ಮಾಡಿದಾಗ ಮುಂದಿನ ದಿನಗಳಲ್ಲಿ ಜನ ಮತ್ತೆ ಆಶೀರ್ವಾದ ಮಾಡ್ತಾರೆ. ಆದ್ದರಿಂದ ಕೆಲಸ ಮಾಡೋದು ಯಾವುದೇ ಕಾರಣಕ್ಕೂ ನಾವು ಮರಿಬಾರ್ದು ಅಂಥೇಳಿ ಈ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ, ಮತದಾರರಿಗೆ, ನಿರ್ದೇಶಕರಿಗೆ, ಅಧ್ಯಕ್ಷರುಗಳಿಗೆ, ನಮ್ಮ ಪಂಚಾಯತಿ ಹಿರಿಯ ಮುಖಂಡರುಗಳಿಗೆ ಎಲ್ಲರಿಗೂ ಕೂಡ ಧನ್ಯವಾದಗಳು ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. Thank you
ತಮ್ಮ ಹೆಸರು ಸರ್?
ಸರ್. ನನ್ನ ಹೆಸರು ರಾಹುಲ್, ಮಾರೇನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು.
Thank you sir.